ಎಲ್ಗ್ ಹೋಗ್ತಾ ಇದೀವಿ ಅಂದ್ರೆ ಕುಣಿಗಲ್ಗ್ ಹೋಗ್ತಾ ಇದೀವಿ.
ಎಂ ಕೆ ಬೆಂಗಳೂರಿಂದ ಡಿ ಬಾಸ್ ಫೋಟೋ ತಂದಿದ್ದ.
ಸೊ ಹಾಯ್ ಗೈಸ್ ಗೈಸ್ ಎಲ್ರು ಹೆಂಗಿದ್ದೀರಾ? ಎಲ್ರು ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ, ಇದು ಪಾರ್ಟ್ ಟೂ ಅನ್ಕೊಳ್ರಿ ವಿಡಿಯೋನ. ನಿನ್ನೆ ಏನೇನ್ ನೋಡಿದ್ರಿ ಅದೆಲ್ಲ ಅಲ್ಲಿಗೆ ಮುಗ್ದಿಲ್ಲ, ಇವಾಗ ಕಂಟಿನ್ಯೂಯಿಂಗ್ ಆಗ್ತೈತೆ. ಇಲ್ಲಿಂದ ಗಣೇಶನ ತಂದಿ ಮನೇಲಿ ಇಟ್ಟಿ ಇವಾಗ ಅದಕ್ಕೆ ಪೂಜೆ ಸಾಮಾನು ಅಂದ್ರೆ ಏನೇನ್ ಐಟಮ್ಸ್ ಎಲ್ಲಾ ತರಕ್ಕೆ ಹೋಗ್ತಾ ಇದೀವಿ. ಎಲ್ಗ್ ಹೋಗ್ತಾ ಇದೀವಿ ಅಂದ್ರೆ ಕುಣಿಗಲ್ಗ್ ಹೋಗ್ತಾ ಇದೀವಿ. ನಾವ್ ಮೂರ್ ಜನ ಹೋಗ್ತಾ ಇದೀವಿ ನೋಡ್ರಿ. ಬನ್ನಿ ನೋಡೋಣ ಯಾವ ಯಾವ ತರ ಶಾಪಿಂಗ್ ಮಾಡ್ತೀವಿ ಏನು ಅಂತ. ಮಳೆ ಬೇರೆ ಬರ್ತಾ ಐತೆ, ನನ್ ಮಳೆಲಿ ನೆನೆಯಂಗಿಲ್ಲ, ಹುಷಾರಿಲ್ಲ ನನ್ಗೆ. ಸೊ ನಾವು ಗಣೇಶ ಸಂಜೆ ಏಳು ಗಂಟೆ ಕೂರ್ಸೋದು, ಇವತ್ ಸಂಜೆ ಏಳು ಗಂಟೆ ಕೂರ್ಸೋದು. ನೋಡೋಣ ಬರ್ರಿ ಯಾವ ಯಾವ ತರ ಆಗುತ್ತೆ ಅಂತ.
ಬೈಕ್ ಇಲ್ಲೇ
ಮತ್ತೆ ಹೊಸ್ದಾಗ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಎಂತ ಆಶ್ಚರ್ಯ ಅಂದ್ರೆ ಅಲ್ಲಿ ಮಳೆ ಹುಯ್ತೈತೆ, ಇಲ್ಲಿ ಹುಯ್ತಾ ಇಲ್ಲ ನೋಡ್ರಿ. ಅಲ್ಲಿ ವೈಟ್ ವೈಟ್ ಐತಲ್ಲ, ಅಲ್ಲಿ ಮಳೆ ಹುಯ್ತೈತೆ, ಇಲ್ಲಿ ಹುಯ್ತಾ ಇಲ್ಲ ಮಳೆ. ಬೇಗ ನಡಿ ಗೈಸ್, ಮಳೆ ನೆನಿ ಬರ್ತಾನು ಗೈಸ್. ಏನ್ ವಿಷಯ ಅಂದ್ರೆ ನೋಡ್ರಿ, ಇವ್ರ ಇವ್ರನ್ನ ನೋಡ್ರಿ ಗೈಸ್, ಇಲ್ಲಿ ಇಲ್ಲೆಲ್ಲ ಮಳೆಲ್ ನಿಂತವ್ರೆ, ಮಧ್ಯದಲ್ಲಿ ಮಳೆ, ಇಲ್ಲಿ ಮಳೆನೇ ಇಲ್ಲ.
ಇಲ್ಲೂ ಇದಾನೆ.
ಇಲ್ಲಿ ಎಲ್ಲೂ ನಿಲ್ಸಕ್ ಜಾಗ ಇಲ್ಲ, ಹೋಗ್ಲೇಬೇಕು. ಮರಗಳಲ್ಲಿ ನಿಲ್ಸಿದ್ರೆ ಗುಡುಗು ಮಿಂಚು ತೊಂದ್ರೆ. ಇಲ್ಲಿ ನಿಲ್ಸೋಣ ಅಂತ ಬಂದ್ರೆ ಇಲ್ಲಿ ನೋಡ್ರೆ ಮಳೆನೇ ಇಲ್ಲ ಗೈಸ್.
ತೊಳಪ್ಪ ಕುದ್ರಿಸೋದು
ಇಲ್ಲಿ ಗಾಡಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾರ್ಕ್ ಮಾಡಿ ಸಂತೆಗೆ ಹೋಗ್ತಾ ಇದೀವಿ. ಸೊ ಬನ್ನಿ ಒಂದ್ ರೌಂಡ್ ಎಲ್ಲ ತೋರಿಸ್ತೀನಿ ಕುಣಿಗಲ್ ಸಂತೆ ಯಾವ ತರ ಇರುತ್ತೆ ಅಂತ. ಇರುತ್ತೇನೆ ಇವತ್ತು?
ಸಂತೆ ಇವತ್ತು ಹಬ್ಬ ಅಲ್ವೇನೋ, ನೈಟ್ ಇರ್ಬೇಕೇನೋ.
ಹಾ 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 ಹಬ್ಬ ಅಲ್ವಾ ಗೈಸ್, ಇರುತ್ತೆ, ಬರ್ರಿ ತೋರಿಸ್ತೀನಿ ಗೈಸ್. ಹೂವ ಹಣ್ಣು ತಗೊಂಡಿದೀವಿ, ಎರಡೇ ಆಗಿರೋದು. ಸೊ ಇನ್ನ ಏನೇನ್ ತಗೋಬೇಕು ಹುಡ್ಗ?
ಇನ್ನ ಹೂವ ಕಟ್ಟಿರೋ ಹೂವ ತಗೋಬೇಕು.
ಗೌರಿ ಕಟ್ಟಿರೋ ಹೂವ ತಗೋಬೇಕು, ಶಲ್ಯ, ಅವು ಇವು ಗಣೇಶನ್ ಸಾಮಾನುಗಳು ತಗೋಬೇಕು, ಐಟಮ್ಸ್.
ಶಲ್ಯ ಶನಿವಾರ ಸಂತೆ ಒಳಗೆ ಕೊಂಟಾಗಣ ಈಗ
ಸಂತೆ ಒಳಗೆ ಹೋಗ್ಬೇಕು. ಬನ್ನಿ ಚಕ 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 ಚಕ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಂತ ಹೋಗೋಣ.
ಗಣೇಶಂಗೆ ಈ ತರ ಹಾರ ತಗೊಳ್ಳೋಣ ಅಂತ ಪ್ಲಾನ್ ಇತ್ತು. ಈ ಕಡೆ ಹಾಕೊಂಡು ರೋಸ್ ಎಲ್ಲ ಹಾಕಿ
ಯಾವ ತರ ಅದು ಗೈಸ್, ನಾನು ರೋಸ್ದೇ ತಗೊಳ್ಳೋಣ ಅಂತಾನೆ ಅನ್ಕೊಂಡೆ. ಏನ್ಕಂದ್ರೆ ನಮ್ ಗಣೇಶ ಒಂದ್ ಸ್ವಲ್ಪ ಪಿಂಕ್ ಇರೋದು, ಸೊ ರೋಸ್ ಹಾಕಿದ್ರೆ ಅದು ಒಂದ್ ಸ್ವಲ್ಪ ಮ್ಯಾನೇಜ್ ಆಗಲ್ಲ ಕಲರ್.
ಪಿಂಕ್ ಇರೋದು ರೋಸ್ ಕಾಣಲ್ಲ.
ಬರ ಈ ಕಡೆ ಹೋಗ್ಬಿಡೋಣ, ಕಲರ್ ಚೆನ್ನಾಗ್ ಕಾಣಲ್ಲ ಅಂತ. ಮಲ್ಗೆ ಮಲ್ಗೆ ಅನ್ನೋದು ಮಲ್ಗೆ ಹೂವಿನ ಹಾರ ತಗೊಂಡು, ಸೊ ಅದಕ್ಕೆ ರೇಟ್ ಜಾಸ್ತಿ ಆಗೋಯ್ತು ಗೈಸ್.
One hour later.
Guys ಎಲ್ಲ ತಗೊಂಡು ಅಂದ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆಗೈತೆ. ಸೊ ಇನ್ ಹೂವ ತಗೊಂಡೇನೋ ಬಿಟ್ಗಿದ್ದಾನ ಅಂತ ಭಯ.
ಇವತ್ತು ಏಳ್ನೂರು ರೂಪಾಯಿ ಕಣಪ್ಪ ಹೋಗಿರೋದಲ್ಲಿ.
ಇನ್ನ ಗೌರಿ ತಗೋಬೇಕು ಸ್ವಾಮಿ ಹೂವ.
ಬಾಳೆಗೋಡ ಪಾರ್ಕು.
ಇದೇನಾ ಗೈಸ್ ಬಾಳೆಗೋಡ ಪಾರ್ಕು?
ಹ್ಮ್
ಅಯ್ಯೋ, ಈ ತರ ಪಾರ್ಕ್ ಎಷ್ಟೈತೆ ಹೇಳು.
ಗೈಸ್ ಇನ್ನೊಂದೇನು ಅಂದ್ರೆ ಇವಾಗ ಎಲ್ಲಾ ತಗೊಂಡಿದೀವಿ ಅಂದ್ರೆ ತಿಂಡಿ, ಗಣೇಶನ್ಗೆ ತಿಂಡಿಗಳು ತಗೊಳಕೆ ಬೇಕರಿ ಹುಡಿಕೊಂಡು ಹೋಗ್ತಾ ಇದೀವಿ. ಸೊ ನೀವ್ ಅನ್ಬೋದು ಮನೇಲೆ ಮಾಡಿಸ್ಬೋದು ಅಂತ. ಗೈಸ್ ಊರ್ ಕಡೆ ಇರೋರೆಲ್ಲ ವಯಸ್ಸಾದವರು ಅಜ್ಜಿದಿರೆಲ್ಲ ಇರ್ತಾರೆ. ಸೊ ಅವ್ರಿಗೆಲ್ಲ ಕೇಳಿದ್ರೆ ಮಕ್ಕಳು ಇರ್ತಾರೆ, ಗಣೇಶ ಕೂರ್ಸೋದ್ ಗೊತ್ತು, ಅವೆಲ್ಲ ಮಾಡೋದ್ ಗೊತ್ತಿಲ್ವಾ ಅದು ಇದು ಅಂತ. ಸೊ ಅದಕ್ಕೋಸ್ಕರ ಯಾಕ್ ಬೇಕು ಅನ್ಬಿಟ್ಟು ನಾವು ಬೇಕರಿಲೇ ತಗೊಳೋದು.
ಗಣೇಶ ಕೂರ್ಸಕ್ಕೆ ಒಂದ್ಸಲ ಸಾಯ್ತಾರೆ.
ಹಾ
ನೀವೆಲ್ಲ ಮಾಡ್ಕೊಡಿ ಅಂದ್ರೆ
ಆಯ್ತು.
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ.
ಗೈಸ್, ಇನ್ನೊಂದೇನು ಅಂದ್ರೆ ನಾವು ಗೌರಿನ ಚಿಕ್ಕು ತಂದ್ಬಿಟ್ಟಿದೀವಿ. ಸೊ ದೊಡ್ಡ ಗೌರಿ ತರಕ್ ಹೋಗ್ಬೇಕು ಇನ್ನೊಂದ್ಸತಿ ಅಲ್ಲಿಗೆ. ಸೊ ನೋಡೋಣ ಬರ್ರಿ ಗೈಸ್, ಏನೇನ್ ಆಗುತ್ತೆ ಅಂತ. ಗೈಸ್, ಎಲ್ಲ ತಗೊಂಡು ಆದ್ರೆ ಈ ತಿಂಡಿ ಐಟಮ್ಸ್ ಮಾತ್ರ ಸಿಗ್ತಾ ಇಲ್ಲ ಇಲ್ಲಿ ಕುಣಿಗಲಲ್ಲಿ. ಇವಾಗ ದೊಡ್ಡಪೇಟೆ ಅಂತ ಹೋಗ್ತಾ ಇದೀವಿ ಅಲ್ಲಿಗೆ. ಬನ್ನಿ ಹೋಗೋಣ. ಹೆಂಗ ಅನಿಸ್ತೈತ ಭುವನ?
ಏನ್ ಹೇಳೋಣ ಏನ್ ಹೇಳೋಣ ಅಂತಿದ್ದೀನಿ.
ಹ್ಮ್ ನಾಲ್ಕ್ ಗಂಟೆ ಟೈಮು, ಏಳು ಗಂಟೆ ಗಣೇಶನ್ ಕೂರಿಸ್ಬೇಕು. ಸೊ ನೋಡಿದ್ರೆ ನನಗೆ ಇನ್ನ ಏಳು ಗಂಟೆ ಲೇಟ್ ಆಗ್ಬಿಡ್ತೀನಿ ಇನ್ನ ಅಂತ.
ದೊಡ್ಡಪೇಟೆ ಇದೆಯಾ?
ಹಾ, ಇದೇನಾ?
ದೊಡ್ಡಪೇಟೆ ಇದೆಯಾ? ಹ್ಮ್.
ಮತ್ತೆ ಎಲ್ಲಿ?
ಮುಂದೆ ಹೋಗ್ಬೇಕು ಇಲ್ಲಿಗೆ.
ನಡಿ ನಡಿ ಗೈಸ್, ಅಲ್ಲಿ ಇರ್ತಿದ್ದಂದ ಆ ಅಂಗಡಿಲಿ, ಬಟ್ ಆ ಅಂಗಡಿಲಿ ಖಾಲಿ ಆಗ್ಬಿಟ್ಟೈತೆ ಗೈಸ್ ಎಲ್ಲ. ಈಗ ನೋಡ್ರಿ, ನಮ್ದು ದುರದೃಷ್ಟಕ್ಕೆ ಇವತ್ತೇ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಏನ್ಕಂದ್ರ ಹಬ್ಬ ಅಲ್ವಾ, ಅದಕ್ಕೋಸ್ಕರ.
ಅಷ್ಟೇ.
ಗೈಸ್, ತಿಂಡಿನೂ ಸಿಕ್ತು ಅಲ್ಲಿ ನೋಡ್ರಿ, ಒಂದ್ ಕೈಯಲ್ಲಿ ಐತೆ, ಹೋಗ್ತಾ ಇದೀವಿ. ನೋಡ್ಕೊಳ್ರಿ ಕುಣಿಗಲ್ ಒಂದ್ಸತಿ. ಸೊ ಬನ್ನಿ, ಇವಾಗ ಹೋಗ್ಬೇಕು. ತಲೆ ಸಿಕ್ಕಾಪಟ್ಟೆ ನೋಯ್ತಿದೆ. ನಾನು ಹೋಗ್ಬಿಟ್ಟು ಇವತ್ತು ಮಲಗ್ಬಿಟ್ರೆ ಫ್ರೀ ಆಗುತ್ತೆ. ನನ್ ಡೆಕೋರೇಷನ್ ಗಿಕೋರೇಷನ್ ಏನಕ್ಕೂ ಹೋಗಲ್ಲ ಇವಾಗ. ಇವ್ರಿಗೆ ಹೇಳ್ಬಿಡಿ ಆಗಲ್ಲ ಹುಡ್ಗ ಅಂತ. ಸೊ ಅವನೇ ಮಾಡ್ಕೋತಾನೆ, ಎಲ್ಲ ಅವ್ರವ್ರೇ ಮಾಡ್ಕೋತಾರೆ. ಜೈ ಅನ್ಸೋಣ ಬರ್ರಿ ಗೈಸ್.
Three hours later.
So guys, ಎಲ್ಲ ರೆಡಿ ಆಯ್ತು ಇವಾಗ. ಇವಾಗ ಅಷ್ಟೇ ಒಂದು ಪೂಜೆ ಮಾಡ್ಬೇಕೆಲ್ಲ, ಕಡುಬೆಲ್ಲ ಇನ್ನ ಎಲ್ಲ ಮಾಡ್ಬೇಕು, ಸ್ವಲ್ಪ ಹೊತ್ತು ಇನ್ನ ಆಗುತ್ತೆ ಟೈಮು. ಸೊ ಇವಾಗೆಲ್ಲ ಇದು ಮುಚ್ಚಿದೀವಿ.
ಎಂ ಕೆ ಬೆಂಗಳೂರಿಂದ ಡಿ ಬಾಸ್ ಫೋಟೋ ತಂದಿದ್ದ. ಬನ್ರಿ ಇವಾಗ ಇಕ್ಬಿಡ ಇಕ್ಕಿ ಪೂಜೆ ಮಾಡೋಣ. ಸೊ ಗೈಸ್, ಎಲ್ಲ ಆಯ್ತು. ಈ ಡಿ ಬಾಸ್ ಫೋಟೋ ಎಲ್ಲ ಇಕ್ಕಿ ಪೂಜೆ ಮಾಡಿದೀವಿ. ಪಾಪ ಎಂ ಕೆ ಯು ಹುಷಾರಿಲ್ದಲೆ ಮನಿಕೊಂಬಿಟ್ಟವನೆ. ಆ ಇಲ್ಲಿಗೆ ಹೇಳ್ತಾ ವಿಡಿಯೋ ಎಂಡ್ ಮಾಡಿದೀನಿ. ಇಷ್ಟ ಆದವ್ರು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಮುಂಚೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳು.
ಜೈ ಡಿ ಬಾಸ್.